ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ರೀತಿ 3 ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅದು ಡಬಲ್ ಆಗಿ 6 ಎಳೆ ಥ್ರೆಡ್ ಆಗಿರುತ್ತೆ. ತುಂಬಾ ಸಿಂಪಲ್ ಆಗಿರುವಂಥ ಒಂದು 2 ಅಥವಾ 3 ರೀತಿ ಡಿಸೈನ್ನ ಇವತ್ತು ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ನೀವು ಈ ರೀತಿ ಥ್ರೆಡ್ನ ತಗೋತೀರಾ ಅಂತಂದರೆ ನಿಮ್ಮ ಸ್ಯಾರಿ ಕಲರ್ಗೆ ಮ್ಯಾಚ್ ಆಗೋ ಥರ ನೀವು ಥ್ರೆಡ್ಗಳನ್ನ ತಗೋಬೇಕಾಗತ್ತೆ. ಇಲ್ಲಿ ನಾನು ಸ್ಯಾಂಪಲಿಗೆ ತೋರಿಸ್ತಾ ಇರೋದ್ರಿಂದ ನಾನು ತೊಗೊಂಡಿರೋ ಅಂಥ ಕ್ಲಾತ್ ಕಲರ್ ಥ್ರೆಡ್ನೇ ಇಲ್ಲಿ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಥ್ರೆಡ್ನ ತಗೋಬೇಕು. ಇಲ್ಲಿ ನಾವು ನಾಟ್ ಹಾಕ್ಕೊಂಡಿರ್ತೀವಲ್ಲ, ಸೊ ಹಂಗಾಗಿ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಸರಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ನೋಡಿ ಈ ರೌಂಡ್ ಒಳಗಡೆ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಡಾಗ ಅದು ನಮಗೆ ಒಂದು ಲಾಕ್ ಥರ ಆಗುತ್ತೆ. ನೋಡಿ, ಈ ಥರ ಲಾಕ್ ಆಗುತ್ತೆ. ಇಲ್ಲಿ ನಾನು ನೋಡಿ ಈ ರೀತಿ ಕ್ರಿಸ್ಟಲ್ ಬೀಡನ್ನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡೋ ಅಂಥ ಡಿಸೈನ್ಸ್ ಇದು. ಆರಾಮಾಗಿ ಬಿಗಿನರ್ಸ್ ಇರ್ಬೋದು, ಯಾರೇ ಇರ್ಬೋದು ಈ ಡಿಸೈನ್ಸ್ನ ಮಾಡ್ಕೋಬೋದು. ಇಲ್ಲಿ ನಾನು ನೋಡಿ 2 ಕ್ರಿಸ್ಟಲ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಈ ರೀತಿ 2 ಕ್ರಿಸ್ಟಲ್ ಬೀಡನ್ನ ಹಾಕ್ಕೊಂಡು ಕುಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿರೋವಂಥ ಕುಚ್ಚು. ಈ ಥರ ಕುಚ್ಚುಗಳನ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೋದು ಅಂತನ ಈಗ ಆಲ್ರೆಡಿ ಆಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲೇನು ನಾನು ಹೇಳೋದಕ್ಕೆ ಹೋಗಲ್ಲ, ಹಾಗೆಯೇ ಡಿಸೈನ್ನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡು ನೋಡಿ ಇದರೊಳಗಡೆಯಿಂದ ಅಂದರೆ ಈ ಬೀಡ್ ಒಳಗಡೆಯಿಂದ ಈ ರೀತಿ ಥ್ರೆಡ್ನ ಮೇಲೆ ತಗೋಬೇಕು. ಮೇಲೆ ತಗೊಂಡು ನಮಗೆ ಕುಚ್ಚೋವಾಗ ಈ ರೀತಿ ಬರುತ್ತೆ. ಈಗ ನಾಟ್ ಹಾಕ್ಕೋಬೇಕಾಗತ್ತೆ. ಈ ರೀತಿ ಥ್ರೆಡ್ನ ತಗೋಬೇಕಾದ್ರೆ ಸ್ಯಾರಿ ಮ್ಯಾಚಿಂಗ್ ಕಲರ್ ತಗೋಬೇಕಾಗತ್ತೆ. ಮತ್ತು ಕುಚ್ಚು ನಾವು ಸ್ಯಾರಿ ಮ್ಯಾಚಿಂಗ್ ಅಂದರೆ ಇನ್ನೇನು ಕುಚ್ಚು ರೆಡ್ ಕಲರನ್ನೇ ಬರುತ್ತೆ ಆಲ್ಮೋಸ್ಟು. ನೋಡಿ, ಈ ಥರ ತಂದು ಒಂದು 2 ಟೈಮ್ಸ್ ಈ ರೀತಿ ನಾಟ್ ಹಾಕ್ಕೊಳ್ಳೋದು. ನಾಟ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ನಮಗೆ ಕುಚ್ಚು ನೋಡಿ ಈ ರೀತಿ ರೆಡಿಯಾಗಿರುತ್ತೆ. ಅವಾಗ ತುಂಬಾ ಈಸಿ ಸ್ನೇಹಿತರೆ, ತುಂಬ ಸಿಂಪಲ್ಲಾಗಿ ಹಾಕ್ಕೊಳ್ಳೋವಂಥ ಡಿಸೈನು. ಸ್ಯಾರಿ ಮ್ಯಾಚಿಂಗ್ಗೆ ಮ್ಯಾಚ್ ಆಗುವಂಥ ಕಲರ್ ಬೀಡನ್ನ ಕೂಡ ನೀವು ಯೂಸ್ ಮಾಡ್ಕೋಬೋದು.
ನಿಮಗೆ ಸ್ಯಾರಿ ಮ್ಯಾಚಿಂಗ್ ಯಾವುದಾದ್ರೂ ಕ್ರಿಸ್ಟಲ್ ಬೀಡ್ ಬೇಕು ಅಂತಂದರೆ ಅದನ್ನು ಕೂಡ ತೊಗೊಂಡು ಹಾಕ್ಕೋಬೋದು. ಇಲ್ಲಿ ನಾನು ಬೇರೆ ಕಲರ್ದು ಕ್ರಿಸ್ಟಲ್ ಬೀಡನ್ನ ತೊಗೊಂಡಿದ್ದೀನಿ ನೋಡಿ, ಬ್ಲೂ ಕಲರ್ ತೊಗೊಂಡಿದ್ದೀನಿ. ಸೇಮ್ ಕಲರ್ದೇ ನಾನು ಕುಚ್ಚನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಇದ್ರ ಮಧ್ಯಕ್ಕೆ ಬೇಕು ಅಂತಂದರೆ ಒಂದೊಂದು ಗೋಲ್ಡ್ ಬೀಡನ್ನು ಕೂಡ ಹಾಕೋಬೋದು. ಈ ಎರಡು ಕ್ರಿಸ್ಟಲ್ ಬೀಡ್ ಮಧ್ಯೆ ಒಂದು ಗೋಲ್ಡ್ ಬೀಡನ್ನು ಕೂಡ ಹಾಕ್ಕೊಂಡು ಕುಚ್ಚನ್ನು ಕಟ್ಕೋಬೋದು. ನೋಡಿ, ಈ ಥರ ಥ್ರೆಡ್ಡೆಲ್ಲ ಲೂಸ್ ಬರದೇ ಇರೋ ಹಾಗೆ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಮತ್ತು ಈ ರೀತಿ ಥ್ರೆಡ್ನ ತೆಗೆದು ಸ್ಯಾರಿ ಪಲ್ಲು ಹಿಂದೆಗಡೆ ಒಂದು ಎರಡು ಸರಿ ನಾಟ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ. ಹಾಗೆಯೇ ಸ್ನೇಹಿತರೆ, ಇಲ್ಲಿ 3 ಕುಚ್ಚನ್ನು ಕಟ್ಟಿದ್ದೀನಿ ನೋಡಿ, ಈ ರೀತಿ ಕಾಣಿಸ್ತಾ ಇರುತ್ತೆ. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಹಾಗೆಯೇ ಕುಚ್ಚು ತುಂಬಾ ಸಿಂಪಲ್ಲಾಗಿ ಹಾಕೋಬೋದು ಮತ್ತು ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ರೀತಿ ಒಂದು ಡಿಸೈನ್ ಆಗಿರುತ್ತೆ. ಅದಾದಮೇಲೆ ಸ್ನೇಹಿತರೆ, ಇಲ್ಲಿ ನಾನು ಎರಡನೇ ಒಂದು ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಹಾಕೋದು ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿರುತ್ತೆ. ಈ ರೀತಿ ಒಂದು ಲಾಕ್ನ ಮಾಡ್ಕೊಳ್ಳೋಣ. ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಸಾಕು, ಈ ಕುಚ್ಚುಗಳನ್ನ ನಾವು ಕಟ್ಕೋಬೋದು. ಕ್ರೋಶ ಡಿಸೈನು ಅಷ್ಟು ಕಷ್ಟ ಆಗಿರೋದಿಲ್ಲ ಇವೆಲ್ಲ ಹಾಕ್ಕೊಳ್ಳೋದು, ತುಂಬಾ ಈಸಿಯಾಗಿ ಹಾಕ್ಕೊಳ್ಳೋ ಅಂಥ ಒಂದು ಡಿಸೈನ್. ನೋಡಿ, ಇಲ್ಲಿ ನಾನು ಈ ರೀತಿಯಾದಂಥ ರೌಂಡ್ ಬೀಡನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಫ್ಲವರ್ ಬೀಡನ್ನು ಕೂಡ ಈ ಒಂದು ಡಿಸೈನ್ಗೆ ಯೂಸ್ ಮಾಡ್ಕೋಬೋದು. ಇಲ್ಲಿ 2 ಗೋಲ್ಡ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈಗ ಒಂದು ಕುಚ್ಚನ್ನು ಹಾಕೋತಾ ಇದ್ದೀನಿ. ಹಾಕ್ಕೋಬೇಕು. ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಇಲ್ಲೇನು ಬೀಡ್ ಕಾಣಿಸ್ತಾ ಇದೆ ಅಲ್ವಾ, ನೋಡಿ ಈ ಬೀಡ್ ಒಳಗಡೆಯಿಂದ ನಾವು ಈ ರೀತಿ ಥ್ರೆಡ್ನ ಆಚೆ ತಗೋಬೇಕಾಗತ್ತೆ. ಆಚೆ ತಗೊಂಡಾಗ ನಮಗೇನಾಗುತ್ತೆ ಅಂತಂದರೆ, ಇಲ್ಲಿ ನಾವು ಹಾಕ್ಕೊಂಡಿರುವಂಥ ಕುಚ್ಚು ಈ ರೀತಿ ಉಲ್ಟಾ ಟರ್ನ್ ಆಗುತ್ತೆ. ನೋಡಿ, ಈ ರೀತಿ ಉಲ್ಟಾ ಟರ್ನ್ ಆಗುತ್ತೆ. ಈಗ ಏನು ಮಾಡಬೇಕು ಅಂತಂದರೆ, ನೆಕ್ಸ್ಟ್ ಇನ್ನೂ ಒಂದು ಬೀಡನ್ನ ಹಾಕೋಬೇಕಾಗತ್ತೆ. ಇನ್ನೊಂದು ಗೋಲ್ಡ್ ಬೀಡನ್ನ ಹಾಕ್ಕೊಂಡು ಇದನ್ನು ಈ ರೀತಿ ಇಟ್ಕೋಬೇಕು. ನೋಡಿ, ಹಿಂಗೆ ಇಟ್ಕೊಂಡು ಲಾಕ್ನ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಾವು ಈ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಈಗ ಬೇಕು ಅಂದರೆ ಇನ್ನೂ ಒಂದೆರಡು ಸರಿ ನೀವು ಲಾಕ್ ಮಾಡ್ಕೋಬೋದು ಇಲ್ಲೇ. ಇಲ್ಲ ಅಂದರೆ ನಮಗೆ ಸ್ವಲ್ಪ ಜಾಸ್ತಿ ಥ್ರೆಡ್ಗಳೇನು ಕಾಣಿಸ್ಬಾರ್ದು ಅಂತ ನಿಮಗೇನಾದರೂ ಅನಿಸಿದ್ರೆ ಅದನ್ನೇ ನೋಡಿ ಈ ರೀತಿ ಸ್ಯಾರಿ ಹಿಂದೆಗಡೆಯಿಂದ ತಂದು ಇನ್ನೊಂದು ಸರಿ ಈ ರೀತಿ ಲಾಕ್ನ ಮಾಡ್ಕೋಬೋದು. ಒಂದು ಸರಿ ಅಥವಾ ಎರಡು ಸರಿ ಲಾಕ್ ಮಾಡಿಕೊಂಡು ಈ ಥ್ರೆಡ್ನ ಹೀಗೇ ಕಟ್ ಮಾಡ್ಕೊಂಬಿಡಬೇಕು. ಆವಾಗ ನೋಡಿ ನಮಗೆ ಡಿಸೈನ್ ಈ ರೀತಿ ರೆಡಿ ಆಗುತ್ತೆ. ಈ ಥರ ನೀವು ಯಾವ ಬೀಡಲ್ಲಿ ಬೇಕಾದರೂ ಮಾಡ್ಕೋಬೋದು. ಈ ಥರ ರೌಂಡ್ ಬೀಡಲ್ಲಿ ಬೇಕಾದರೂ ಮಾಡ್ಕೋಬೋದು, ಅಥವಾ ರೋಸ್ ಬೀಡಲ್ಲಿ ಮಾಡ್ಕೋಬೋದು, ಅಥವಾ ಪರ್ಲ್ ಬೀಡ್ ಬರುತ್ತೆ ಅಲ್ವ, ಅದರಲ್ಲಿ ಕೂಡ ನೀವು ಈ ಒಂದು ಡಿಸೈನ್ನ ಮಾಡ್ಕೊಬಹುದು. ಒಂದು ಡಿಸೈನ್ನ ನಾನು ಪರ್ಲ್ ಬೀಡಲ್ಲಿ ಹಾಕಿ ತೋರಿಸ್ತೀನಿ ನೋಡಿ. ಸೇಮ್ ಆ್ಯಸ್ it is ಹಾಗೇ ಬರುತ್ತೆ, ಹಾಗೇ ಇರುತ್ತೆ. ಫಸ್ಟ್ ಲಾಕ್ ಮಾಡ್ಕೊಂಡ್ವೋ ಅದೇ ಥರ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಎರಡು ಪರ್ಲ್ ಬೀಡನ್ನ ಹಾಕೋಬೇಕು, ಮತ್ತು ಒಂದು ನಾವು ರೆಡಿ ಮಾಡ್ಕೊಂಡಿರೋ ಅಂಥ ಕುಚ್ಚನ್ನು ಹಾಕೋಬೇಕು. ಹಾಕ್ಕೊಂಡು ಈ ರೀತಿ ಜರುಗಿಸ್ಕೋಬೇಕು. ಆ ಪರ್ಲ್ ಬೀಡ್ ಒಳಗಡೆಯಿಂದ ಈ ಥರ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೊಂಡು ಕುಚ್ಚನ್ನು ಹಿಂಗೆ ಉಲ್ಟಾ ಮಾಡ್ಕೋಬೇಕು. ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಪರ್ಲ್ ಬೀಡ್ ಹಾಕೋಬೇಕು. ಈ ಥರ ಹಿಡ್ಕೊಂಡು ಕರೆಕ್ಟಾಗಿ ನೋಡ್ಕೋಬೇಕು, ಎಲ್ಲಿಗೆ ಬರುತ್ತೋ ಅಲ್ಲಿಗೇ ಈ ರೀತಿ ಥ್ರೆಡ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಈ ಲಾಕ್ ಮಾಡೋದು ಸ್ನೇಹಿತರೆ, ನಾವು ಒಂದೇ ಥರ ಮಾಡ್ಕೋಬೇಕು ಆ ಥರ ಏನೂ ಇಲ್ಲ. ನಿಮಗೆ ಯಾವ ಥರ ಮಾಡಿದ್ರೆ ಈಸಿ ಅನಿಸುತ್ತೆ ಅಲ್ವಾ, ಆ ರೀತಿ ನೀವು ಒಟ್ಟಲ್ಲಿ ನಮಗೇನು ಇಲ್ಲಿ ಚೆನ್ನಾಗಿ ಬೀಡ್ ಲಾಕ್ ಆಗಬೇಕು ಅಷ್ಟೇ. ಆ ರೀತಿ ನಿಮಗೆ ಯಾವ ಥರ ಕಂಫರ್ಟಬಲ್ ಇರುತ್ತೋ ಆ ರೀತಿ ನೀವು ಇದನ್ನು ಅಂದರೆ ಈ ನಾಟನ್ನ ಮಾಡ್ಕೋಬಹುದು. ನೋಡಿ, ಈ ಥರನೂ ಮಾಡ್ಕೋಬೋದು.
ಈ ಥರ ಬರುತ್ತೆ ಡಿಸೈನು. ಕುಚ್ಚುಗಳೆಲ್ಲ ನೋಡಿಕೊಂಡು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಹಾಗೆಯೇ ಸ್ನೇಹಿತರೆ, ಇಲ್ಲೂ ಕೂಡ ನೋಡಿ 3 ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. Thanks for watching.